ಜಗತ್ತಿನಲ್ಲಿ ಎಲ್ಲರಿಗೂ ಮಾನವ ಹಕ್ಕುಗಳ ಜಾಗೃತಿ ಮೂಡಿಸುವುದು ಎಲ್ಲರ ಕರ್ತವ್ಯ: ಪ್ರೊಫೆಸರ್ ಕರಿಗುಳಿ. ಶ್ರೀರಾಮನಗರದ ಚಿಲುಕೂರಿ ನಾಗೇಶ್ವರರಾವ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ದಿನಾಂಕ 10ನೇ ಡಿಸೆಂಬರ್ 2025ರಂದು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನವನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯಲ್ಲಿ ಡಾಕ್ಟರ್ ಶಶಿಕುಮಾರ್ ಕಾರ್ಯಕ್ರಮದಲ್ಲಿ ಮಾನವ ಹಕ್ಕುಗಳ ಮಹತ್ವ ಮತ್ತು ಇದರ ಇತಿಹಾಸವನ್ನ ವಿವರಿಸಿದರು ಹಾಗೂ ಮಾನವ ಹಕ್ಕುಗಳ ಪ್ರತಿಜ್ಞಾ ವಿಧಿಯನ್ನ ವಿದ್ಯಾರ್ಥಿಗಳಿಗೆ ಬೋಧಿಸಿದರು. ನಂತರ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಸರ್ಫರಾಜ್ ಅಹಮದ್ ರವರು ಅನಗತ್ಯವಾಗಿ ಭಾಷೆ, ಲಿಂಗ, ಜಾತಿ, ಧರ್ಮವನ್ನು ಆಧರಿಸಿ ಮಾನವರ ಹಕ್ಕುಗಳಿಗೆ ತೊಂದರೆ ಕೊಡದೆ ಮನುಷ್ಯ ಮನುಷ್ಯನಾಗಿ ಬಾಳುವುದನ್ನ ಕಲಿಯಬೇಕೆಂದರು. ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಕರಿಗುಳಿಯವರು ಭೂಮಿಯ ಮೇಲೆ ಜನಿಸಿದ ಮನುಷ್ಯ ಉಳಿದವರನ್ನ ಮನುಷ್ಯರಂತೆ ಕಾಣುವ ಗುಣ ಬೆಳೆಸಿಕೊಳ್ಳುವುದರ ಜೊತೆ ಜೊತೆಗೆ ಇತರೆ ಜೀವಿಗಳಿಂದಲೂ ಮಾನವೀಯ ಗುಣಗಳನ್ನು ಕಲಿಯುವಷ್ಟು ಪ್ರಬುದ್ಧನಾಗಬೇಕೆಂದರು. ತಾನು ಒಳ್ಳೆಯದು ಮಾಡದಿದ್ದರೂ ಸಹ ಪರವಾಗಿಲ್ಲ, ಇತರರ ಹಕ್ಕುಗಳನ್ನು ಹತ್ತಿಕ್ಕದಂತೆ ಬದುಕಬೇಕು. ಜಗತ್ತಿನಲ್ಲಿ ತಾರತಮ್ಯರಹಿತವಾದ ಸಹಬಾಳ್ವೆಗೆ ಎಲ್ಲರೂ ಶ್ರಮಿಸಬೇಕೆಂದು ಸಲಹೆ ನೀಡಿದರು. ವಿದ್ಯಾರ್ಥಿಗಳು, ಉಪನ್ಯಾಸಕರು ಉಪಸ್ಥಿತರಿದ್ದರು.